ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಕೂಡ ನನ್ನ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಆರಂಭವಾಗಿದೆ. ಇದೇ ದಿನಾಂಕದಂದು ನಿಮಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ನೋಡೋಣ, ಸಂಪೂರ್ಣವಾದಂಥ ಮಾಹಿತಿಯನ್ನು ಇಲ್ಲಿ ನೋಡೋಣ ಬನ್ನಿ. ನಮಸ್ಕಾರ ನಮಸ್ಕಾರ ಸ್ನೇಹಿತರೆ, ಈ ಒಂದು ಲೇಖನದ ಮೂಲಕ ನಿಮಗೆ ತಿಳಿಸುವುದೇನೆಂದರೆ, ಕರ್ನಾಟಕದಲ್ಲಿ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿ ಕಾಯುತ್ತಿದ್ದಂತಹ ಒಂದು ಸರ್ಕಾರ ಇದೀಗ ಒಳ್ಳೆಯ ಸುದ್ದಿಯನ್ನು ಕೊಟ್ಟಿದೆ ನಿಮಗೆ. ಯಾವ ಒಂದು ರೀತಿಯ ಒಳ್ಳೆಯ ಸುದ್ದಿ ಅಂದರೆ, ಇಲ್ಲಿ ಮುಖ್ಯವಾಗಿ ಇದೇ ವರ್ಷ ಏಪ್ರಿಲ್ 1ರಿಂದ APL ಮತ್ತು BPL card ವಿತರಣೆ ಮಾಡಲಾಗ್ತದೆ ಎಂದು ಸಚಿವರು ತಿಳಿಸಿದ್ದಾರೆ. ಮಾರ್ಚ್ 31ರ ಒಳಗಡೆ ಎಲ್ಲ ಪರಿಶೀಲನೆ ನಡೆಸಲಾಗ್ತದೆ ಎಂದು ಕೂಡ ತಿಳಿಸಲಾಗಿದೆ. ಅದಲ್ಲದೆ ತುರ್ತು ಕಾರಣಗಳಿಗಾಗಿ ಅರ್ಜಿ ಸಲ್ಲಿಸಿದವರಿಗೆ ಕೆಲವೊಂದು ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ. ಇಲ್ಲಿ ಈ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಒಂದು MLA ಸಚಿವರು ಯಾರಂದರೆ ಮುನಿಯಪ್ಪರವರು ಸರಿಯಾದ ರೀತಿಯಲ್ಲಿ ಇವರೇ ಖುದ್ದಾಗಿ ತಿಳಿಸಿದ್ದಾರೆ. 1ರಿಂದ ಇಡೀ ರಾಜ್ಯಾದ್ಯಂತ, ಏಪ್ರಿಲ್ 1ರಿಂದ ಇಡೀ ರಾಜ್ಯಾದ್ಯಂತ APL ಮತ್ತು BPL ಕಾರ್ಡ್ಗಳನ್ನು ವಿತರಿಸಲಾಗ್ತದೆ ಎಂದು ತಿಳಿಸಲಾಗಿದೆ. ಪಡಿತರ ಚೀಟಿ ರೇಷನ್ ಕಾರ್ಡ್ಗಾಗಿ ಅರ್ಜಿ ಮಾರ್ಚ್ 31ರೊಳಗೆ ಇಲ್ಲಿ ಏನು ಮಾಡ್ತಾರೆ, ಎಲ್ಲ ಪರಿಶೀಲನೆ ಮಾಡಿ ನಿಮ್ಮ ಒಂದು ರೇಷನ್ ಕಾರ್ಡ್ಗಳನ್ನು ನಿಮಗೆ ತಲುಪಿಸ್ತಾರೆ ಏಪ್ರಿಲ್ 1ರ ಒಳಗಡೆ. Okay, thank you friends, thank you.